ಕರುನಾಡಿನ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಕೊನೆಯುಸಿರೆಳೆದಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದ ಹಿರಿ ಜೀವ ನೂರ ಹದಿನಾಲ್ಕನೇ ವಯಸ್ಸಿಗೆ ಉಸಿರು ನಿಲ್ಲಿಸಿದೆ. ಸಾಲುಮರದ ತಿಮ್ಮಕ್ಕನ ಕುರಿತ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
Saalumarada Thimmakka ಹಸಿರನ್ನೇ ಉಸಿರಾಗಿಸಿಕೊಂಡ ವನದಾತೆ, ಸಾವಿರಾರು ಮರಗಳ ಪಾಲಿನ ಮಹಾಮಾತೆ, ಮರಗಳನ್ನು ಮಕ್ಕಳಂತೆ ಸಾಕಿದ ಕಲಿಯುಗದ ವೃಕ್ಷಮಾತೆ. ಇವರ ಬಗ್ಗೆ ಎಷ್ಟು ಹೊಗಳಿದ್ರೂ ಸಾಲಲ್ಲ ಬಿಡಿ. ಮಕ್ಕಳಿಲ್ಲದ ಈ ತಾಯಿಗೆ ಮರಗಳೇ ಮಕ್ಕಳಾಗಿದ್ವು. ರಸ್ತೆಯುದ್ದಕ್ಕೂ ನೂರಾರು ಮರಗಳನ್ನ ನೆಟ್ಟು ಮಕ್ಕಳಂತೆ ಲಾಲನೆ ಪಾಲನೆ ಮಾಡಿದ್ರು. ತಮ್ಮ ಬದುಕಿನುದ್ದಕ್ಕೂ ಮರಗಳ ರಕ್ಷಣೆಗಾಗಿಯೇ ಪ್ರಾಣವನ್ನ ಪಣಕ್ಕಿಟ್ರು. ಇಂತಹ ಮಹಾಮಾತೆ ಇವತ್ತು ಕೊನೆ ಉಸಿರೆಳೆದಿದ್ದಾರೆ. ಹಸಿರೇ ಉಸಿರು ಅಂದಿದ್ದ ಜೀವದಾತೆಯ ಯುಗಾಂತ್ಯವಾಗಿದೆ. ತಿಮ್ಮಕ್ಕ ಹುಟ್ಟಿದ್ದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ. ಸಾವಿರದ ಒಂಬೈನೂರ ಹನ್ನೊಂದರ ಜೂನ್ ಮೂವತ್ತರಂದು ಜನಿಸಿದ್ದ ಸಾಲುಮರದ ತಿಮ್ಮಕ್ಕ ಹುಲಿಕಲ್ ಗ್ರಾಮದ ಚಿಕ್ಕಯ್ಯ ಅನ್ನೋರ ಜೊತೆ ಬಾಳಿನ ಬಂಡಿ ಶುರು ಮಾಡಿದ್ರು. ಆದ್ರೆ ಆ ಭಗವಂತ ಸಂತಾನ ಭಾಗ್ಯ ಕರುಣಿಸಿರ್ಲಿಲ್ಲ. ಈ ನೋವನ್ನ ಮರೆಯಲೆಂದೇ ತಮ್ಮೂರಿನ ರಸ್ತೆಯ ಬದಿಯಲ್ಲಿ ಗಂಡ ಹೆಂಡತಿ ಸೇರ್ಕೊಂಡು ಸಸಿಗಳನ್ನ ನೆಡೋದಿಕ್ಕೆ ಶುರು ಮಾಡ್ತಾರೆ. ಇವುಗಳನ್ನೇ ಮಕ್ಕಳಂತೆ ಭಾವಿಸಿ ಲಾಲನೆ ಪಾಲನೆ ಮಾಡಿದ್ರು. ಗಂಡ ಹೆಂಡತಿ ಸೇರ್ಕೊಂಡು ವರ್ಷಕ್ಕೆ ಹತ್ತರಿಂದ ಇಪ್ಪತ್ತು ಅಂತ ಮರಗಳನ್ನ ನೆಡೋದು, ಅವುಗಳನ್ನ ಮಕ್ಕಳಂತೆ ಸಾಕೋದು. ಬೇಸಿಗೆಯಲ್ಲಿ ಕಿಲೋಮೀಟರ್ ಗಟ್ಲೆ ನೀರನ್ನ ಹೊತ್ತು ಮರಗಳಿಗೆ ಹಾಕ್ತಿದ್ರು. ಗಂಡನ ಸಾವಿನ ನಂತರ ಒಬ್ಬಂಟಿಯಾದ ತಿಮ್ಮಕ್ಕ ಸಸಿಗಳನ್ನ ನೆಡೋದನ್ನೇ ತಮ್ಮ ಕಾಯಕ ಮಾಡ್ಕೊಂಡ್ ಬಿಡ್ತಾರೆ. ನೂರಾರು ಮರಗಳನ್ನ ನೆಟ್ಟು ಕಣ್ಣಲ್ಲಿ ಕಣ್ಣಿಟ್ಟು ಸಾಕ್ತಾರೆ. ಅಂದು ತಿಮ್ಮಕ್ಕ ಹಚ್ಚಿದ ಮರಗಳು ಇಂದು ಬೃಹತ್ತು ಮರಗಳಾಗಿ ಲಕ್ಷಾಂತರ ಜನರ ಜೀವನಾಡಿಯಾಗಿವೆ. ಅನಕ್ಷರಸ್ಥೆಯಾಗಿದ್ದ ತಿಮ್ಮಕ್ಕ ಮಾಡಿದ್ದು ಮಾತ್ರ ಅದ್ವಿತೀಯ ಸಾಧನೆ. ಹೀಗಾಗಿಯೇ ಹತ್ತಾರು ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಇವರನ್ನ ಅರಸಿ ಬಂದಿದ್ದು. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯ ಜೊತೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಕೂಡ ತಿಮ್ಮಕ್ಕ ಅವರಿಗೆ ನೀಡಲಾಯಿತು. ಹೀಗೆ ಮರಗಳ ಪೋಷಣೆ ಮೂಲಕವೇ ಇಡೀ ದೇಶದಲ್ಲಿ ಹೆಸರುವಾಸಿಯಾಗಿದ್ದ ತಿಮ್ಮಕ್ಕ ಎಲ್ಲರನ್ನ ಬಿಟ್ಟು ಹೊರಟಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದ ನೂರ ಹದಿನಾಲ್ಕು ವರ್ಷದ ತಿಮ್ಮಕ್ಕ ಇಹಲೋಕದ ಯಾತ್ರೆ ಮುಗಿಸಿದ್ದಾರೆ.
ಶತಾಯುಷಿ ತಿಮ್ಮಕ್ಕಾಗೆ ಮೇಲಿಂದ ಮೇಲೆ ಆರೋಗ್ಯದ ಸಮಸ್ಯೆ ಕಾಡ್ತಾನೇ ಇತ್ತು. ಹೀಗಾಗಿ ಆಗಾಗ ಆಸ್ಪತ್ರೆಗೆ ದಾಖಲಾಗ್ತಿದ್ರು. ಇತ್ತೀಚೆಗೆ ಉಸಿರಾಟದ ತೊಂದರೆ ಜಾಸ್ತಿ ಆಗಿದ್ರಿಂದ ಬೆಂಗಳೂರಿನ ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು. ಇಷ್ಟು ದಿನ ಚಿಕಿತ್ಸೆ ಪಡಿತಾ ಇದ್ದವರು ಇವತ್ತು ಮಧ್ಯಾಹ್ನ ಕೊನೆ ಉಸಿರೆಳೆದಿದ್ದಾರೆ. ಆದರೆ ಸಾಯೋದಕ್ಕೂ ಮೊದಲು ಕರುನಾಡಿನ ಜನತೆಗೆ ಕೊನೆ ಸಂದೇಶವೊಂದನ್ನ ಕೊಟ್ಟು ಹೋಗಿದ್ದಾರೆ. ಪ್ರೀತಿಯ ನನ್ನ ನಾಡಿನ ಜನತೆಗೆ ನಿಮ್ಮ ಪ್ರೀತಿಯ ಅಜ್ಜಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಮಾಡುವ ನಮಸ್ಕಾರಗಳು. ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ. ಇರುವಷ್ಟು ದಿನ ಯಾರಿಗೂ ತೊಂದರೆ ಹಿಂಸೆಯಾಗದಂತೆ ಪ್ರೀತಿಯಿಂದ ಬದುಕಿ, ಬಡವ, ಶ್ರೀಮಂತ, ಭಿಕ್ಷುಕ, ಅಸಹಾಯಕ ಅನ್ನದೇ ಎಲ್ಲರೂ ಒಂದೇ ತರಹ ಬದುಕಿ. ಜೊತೆಗೆ ಗೋಕಟ್ಟೆಗಳನ್ನ ಕಟ್ಟಿಸಿ, ಕೆರೆ ಕಟ್ಟಿಸಿ, ಮೂಕ ಪ್ರಾಣಿಗಳಿಗೆ ನೀರಿನ ವ್ಯವಸ್ಥೆ ಮಾಡಿಸಿ, ಹಣ್ಣು ಬಿಡುವ ಮರಗಳನ್ನ ಬೆಳೆಸಿ, ಹಕ್ಕಿ ಪಕ್ಷಿಗಳಿಗೆ ಆಧಾರವಾಗಿ. ಮನುಷ್ಯರೆಲ್ಲ ಒಂದೇ, ಹಸಿದವರಿಗೆ ಅನ್ನ ಕೊಡಿ. ನಾನು ಮಾಡಿದ ಗಿಡ ನೆಡುವ ಕಾರ್ಯವನ್ನ ನಿರಂತರವಾಗಿ ಮುಂದುವರಿಸಿ ಅಂತ ಭಾವನಾತ್ಮಕ ಸಂದೇಶ ಬರೆದಿಟ್ಟು ಹೋಗಿದ್ದಾರೆ.
ಕಾರ್ಡಿಯಾಲಜಿಸ್ಟು, ಕ್ರಿಟಿಕಲ್ ಕೇರ್ ಇಂಟೆನ್ಸಿವಿಸ್ಟ್ ಎಲ್ಲರೂ ಇರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಲೈಕ್ ಏನೋ ಚಿಕಿತ್ಸೆ ಫಲಪ್ರದಾಯಕ ಆಗದಲ್ಲೇ ಮಲ್ಟಿ ಆರ್ಗನ್ ಫೇಲ್ಯೂರಿಂದ ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅವರು ಮರಣ ಹೊಂದಿರ್ತಾರೆ.
ಸಾಲುಮರದ ತಿಮ್ಮಕ್ಕ ಅವರಿಗೆ ಮಕ್ಕಳಿಲ್ಲದ ಕಾರಣ ಒಬ್ಬ ಮಗನನ್ನ ಸಾಕು ಮಗನಾಗಿ ಸ್ವೀಕರಿಸಿದ್ರು. ಕೊನೆಗಾಲದಲ್ಲಿ ಮಗ, ಸೊಸೆ, ಮೊಮ್ಮಕ್ಕಳ ಜೊತೆ ಸಂತಸದ ಕ್ಷಣಗಳನ್ನ ಅನುಭವಿಸಿದ್ರು. ತಿಮ್ಮಕ್ಕನ ಸಾವಿನ ಬಗ್ಗೆ ಪ್ರತಿಕ್ರಿಯಿಸಿದ ಪುತ್ರ ಉಮೇಶ್ ವನಸಿರಿ, ಹುಳಿಕಲ್ ಗ್ರಾಮ ಹಾಗೂ ಬೇಲೂರಿನಲ್ಲಿ ಅಂತಿಮ ದರ್ಶನಕ್ಕೆ ಇಡ್ತೀವಿ, ನಂತರ ಬೆಂಗಳೂರಿಗೆ ವಾಪಸ್ ತಂದು ಇಲ್ಲೂ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂದ್ರು.
ಮರ ನೆಟ್ಟಿದಾರಲ್ಲ ಸರ್ ಹುಲಿಕಲ್ಲಲ್ಲಿ, ಅಲ್ಲೊಂದು ಗಂಟೆ ಸಾರ್ವಜನಿಕರ ದರ್ಶನ ಕಟ್ತೀವಿ ಸರ್ ಮರದ ಕೆಳಗೆ. ಅಜ್ಜಿ ಮರಕ್ಕೆ ತುಂಬ ಪ್ರೀತಿ ಸರ್. ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಲಾಲ್ಬಾಗ್ ಅಥವಾ ಕಬ್ಬನ್ ಪಾರ್ಕಲ್ಲಿ ಎಲ್ಲಿ ಜಾಗ ಕೊಡ್ತಾರೆ ಅಲ್ಲಿ ಮಾಡ್ತೀವಿ ಸರ್, ಶಾಶ್ವತವಾಗಿ ಉಳಿಯಂಗೆ.
ಸಾಲುಮರದ ತಿಮ್ಮಕ್ಕನ ಸಾವಿನ ಸುದ್ದಿ ತಿಳಿತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಹಲವು ಸಚಿವರು ಆಸ್ಪತ್ರೆಗೆ ಭೇಟಿ ನೀಡಿ ಅಗಲಿದ ಚೇತನಕ್ಕೆ ನಮನ ಸಲ್ಲಿಸಿದರು.
ಗಿಡಗಳನ್ನೇ ಮಕ್ಕಳು ಅಂತ ಸಾಕ್ತಾ ಇದ್ರು. ಅವರು ನೆಟ್ಟಿರ್ತಕ್ಕಂಥ ಮರಗಳು ಇವತ್ತು ಹೆಮ್ಮರವಾಗಿ ಬೆಳೆದಿದ್ದಾವೆ. ಅವರು ಒಬ್ಬ ದೊಡ್ಡ ಪರಿಸರವಾದಿ.
ಪ್ರಕೃತಿ ಬಗ್ಗೆ, ಪರಿಸರದ ಬಗ್ಗೆ, ಅರಣ್ಯದ ಬಗ್ಗೆ ಬಹಳಷ್ಟು ಕಳಕಳಿಯಿಂದ ಇಟ್ಟುಕೊಂಡು ಇವತ್ತು ಅವರೇನು ಸೇವೆ ಮಾಡಿದ್ದಾರೆ, ಅವರು ಅಜರಾಮರವಾಗಿದ್ದಾರೆ.
ಇಡೀ ದೇಶಕ್ಕೆ ಮಾದರಿ ಆಗೋ, ಇಡೀ ರಾಜ್ಯಕ್ಕೆ ಮಾದರಿ ಆಗುವಂಥ ಒಂದು ಸಸ್ಯವನ್ನು ಕಾಪಾಡುವಂಥ ಕೆಲಸವನ್ನು ಮಾಡಿದ ಪುಣ್ಯಾತ್ಮೆಯವಳು. ಆ ತಾಯಿಗೆ ಇವತ್ತು ದೈವಾಧೀನರಾಗಿದ್ದಾರೆ. ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ.
ಒಟ್ನಲ್ಲಿ ಮರಗಳನ್ನೇ ಮಕ್ಕಳಂತೆ ಸಾಕಿದ್ದ ಅಪರೂಪದ ಜೀವ ಕಣ್ಮರೆಯಾಗಿದೆ. ಅರಣ್ಯ ಸಂಪತ್ತೇ ದೇಶದ ಸಂಪತ್ತು ಅಂತ ಹೇಳಿದ ಹಿರಿಯ ಕೊಂಡಿ ನಮ್ಮನ್ನೆಲ್ಲ ಬಿಟ್ಟು ಹೊರಟಿದೆ.
Bureau report, news eighteen.
ಬಿಹಾರದಲ್ಲಿ ಮತ್ತೆ ಎನ್ಡಿಎ ಕಮಾಲ್ ಮಾಡಿದೆ. ಮೋದಿ ಹಾಗೂ ನಿತೀಶ್ ಜೋಡಿಗೆ ಬಿಹಾರ ಮಂದಿ ಬಹುಪರಾಕ್ ಹೇಳಿದ್ದಾರೆ. ಬಿಹಾರ ಚುನಾವಣಾ ಫಲಿತಾಂಶದ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಗೌತಮ ಬುದ್ಧ ಜನಿಸಿದ ಬಿಹಾರದಲ್ಲಿ ಎನ್ಡಿಎ ಪಕ್ಷಗಳ ಒಕ್ಕೂಟ ಸರ್ಕಾರ ರಚನೆ ಫೈನಲ್ ಆಗಿದೆ. ಸಮೀಕ್ಷೆಗಳು ಹೇಳಿದಂತೆ ಎನ್ಡಿಎ ಮೈತ್ರಿಕೂಟವೇ ಭಾರೀ ಬಹುಮತದಲ್ಲಿ ಗೆದ್ದು ಬೀಗುತ್ತಿವೆ. ಸಮೀಕ್ಷೆಗಳ ಲೆಕ್ಕವನ್ನೂ ಮೀರಿ ಈ ಸಲ ನರೇಂದ್ರ ಮೋದಿ ನಿತೀಶ್ ಕುಮಾರ್ ಜೋಡಿ ಡಬಲ್ ಸೆಂಚುರಿ ಬಾರಿಸಿದೆ. ಬಿಹಾರದ ಇತಿಹಾಸದಲ್ಲೇ ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮ್ ಎನ್ಡಿಎ ಮೈತ್ರಿಕೂಟ ಇನ್ನೂರ ನಲವತ್ಮೂರು ಕ್ಷೇತ್ರಗಳ ಪೈಕಿ ಇನ್ನೂರಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ತನ್ನ ತೆಕ್ಕೆಗೆ ಹಾಕಿಕೊಂಡು ಹಿಸ್ಟ್ರಿ ನಿರ್ಮಿಸಿದ್ದು, ಬಿಜೆಪಿ ಜೆಡಿಯು ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಕೇಸರಿ ಬಾವುಟ ಹಾರಿಸ್ತಾ ಜೈ ಹೋ ಬಿಜೆಪಿ, ಜೈ ಹೋ ಜೆಡಿಯು, ಜೈ ಜೈ ಎಲ್ಜೆಪಿ ಅಂತ ಸಂಭ್ರಮಾಚರಿಸುತ್ತಿದ್ದಾರೆ. ಬಿಹಾರದಲ್ಲಿ ಈ ಸಲ ನಮ್ಮದೇ ಸರ್ಕಾರ ಅಂತ ಚುನಾವಣಾ ರ್ಯಾಲಿಯುದ್ದಕ್ಕೂ ಪ್ರಧಾನಿ ಮೋದಿ ಹೇಳಿದ್ದೇ ನಿಜವಾಗಿದೆ. ದೇಶಕ್ಕೆ ನರೇಂದ್ರ ಮೋದಿ ಪಿಎಂ, ಬಿಹಾರಕ್ಕೆ ನಿತೀಶ್ ಕುಮಾರ್ ಸಿಎಂ ಅನ್ನೋ ಅಮಿತ್ ಶಾ ಮಾತಿಗೆ ಬಿಹಾರ ಜನ ಮನ್ನಣೆ ಕೊಟ್ಟಿದ್ದಾರೆ. ಮೋದಿ ವಿಶ್ವನಾಯಕ, ಬಿಹಾರಕ್ಕೂ ಅವರೇ ಮಹಾನಾಯಕ ಅಂತ ಮೋದಿ ಹೆಸರಲ್ಲಿ ನಿತೀಶ್ ಕುಮಾರ್ ಕೇಳಿದ ಓಟುಗಳು ಜೆಡಿಯುಗೆ ವರದಾನವಾಗಿದೆ. ಮೋದಿಜಿ ಇದ್ರೆ ನಾನು, ಮೋದಿಜಿ ಇದ್ರೆ ನನ್ನ ಪಕ್ಷ ಅಂತಿದ್ದ ರಾಮ್ವಿಲಾಸ್ ಪಾಸ್ವಾನ್ ಪುತ್ರ ಚಿರಾಗ್ ಪಾಸ್ವಾನ್ಗೂ ಈ ಸಲ ಬಿಹಾರದ ಜನ ಬಹುಪರಾಕ್ ಹೇಳಿದ್ದು, ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟಕ್ಕೆ ಇನ್ನೂರಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಮತ ಕೊಟ್ಟು ಗೆಲುವು ಕೊಟ್ಟಿದ್ದಾರೆ ಜನ.
Modi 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 Narendra Modi.
ಬಿಹಾರದಲ್ಲಿ ಈ ಸಲ ನಮ್ಮದೇ ಸರ್ಕಾರ, ನಾನೇ ಮುಖ್ಯಮಂತ್ರಿ ಅಂತ ಸ್ವಯಂ ಘೋಷಣೆ ಮಾಡಿಕೊಂಡಿದ್ದ ಲಾಲು ಪುತ್ರ ತೇಜಸ್ವಿ ಯಾದವ್ ಆರ್ಜೆಡಿ ಪಕ್ಷ ಮಖಾಡೆ ಮಲಗಿದೆ. ಈ ಸಲ ಮಹಾಘಟಬಂಧನ್ ಅಧಿಕಾರಕ್ಕೆ ಬರುತ್ತೆ, ಕಾಂಗ್ರೆಸ್ ಕೈ ಹಿಡಿತಾರೆ ಅಂತ ಕನಸಿನ ಕೋಟೆ ಕಟ್ಕೊಂಡಿದ್ದ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕಾ ವಾದ್ರಾಗೆ ಬಿಹಾರ ಜನ ಕೈ ಕೊಟ್ಟಿದ್ದಾರೆ. ದೇಶದ ಹತ್ತಾರು ರಾಜ್ಯಗಳಲ್ಲಿ ಚುನಾವಣಾ ಸ್ಟ್ರಾಟಜಿ ಮಾಡ್ತಾ ಎಲೆಕ್ಷನ್ ಮಾಸ್ಟರ್ ಅಂತ ಹೆಸರಾಗಿದ್ದ ಪ್ರಶಾಂತ್ ಕಿಶೋರ್ ಪಕ್ಷವನ್ನ ಜನ ಅಡ್ರೆಸ್ ಇಲ್ಲದಂತೆ ಮಾಡಿದ್ದು, ಆರ್ಜೆಡಿ ಬಿಟ್ರೆ ಇನ್ಯಾವ ಪಕ್ಷಗಳೂ ಎರಡಂಕಿನೂ ಮುಟ್ಟಿಲ್ಲ. ಎನ್ಡಿಎ ವರ್ಸಸ್ ಐಎನ್ಡಿಐಎ ಅಲ್ಲ, ಜ್ಞಾನೇಶ್ ಕುಮಾರ್ ವರ್ಸಸ್ ಮತದಾರ. ಎಸ್ಐಆರ್ ವೋಟ್ ಚೋರಿಯಿಂದಲೇ ಬಿಜೆಪಿಗೆ ಜಯ.
Vote ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ.
ಕರ್ನಾಟಕದಲ್ಲಿ ವೋಟ್ ಚೋರಿ ಆಗಿದ್ದಾರೆ ನೂರ ಮೂವತ್ತಾರು ಹೆಂಗೆ ಬಂತು?
ವೋಟ್ ಚೋರಿ ಮಾಡ್ಲಾರ್ದ ಅವ್ರು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ.
ರಾಹುಲ್ ಗಾಂಧಿ ಮುಣುಗೋದ್ರಲ್ಲಿ ಮತ್ತು ಮುಣುಗಿಸೋದ್ರಲ್ಲಿ ಎಕ್ಸ್ಪರ್ಟ್.
ಸೋಲಿನ ಪರಾಮರ್ಶೆ ಮಾಡಿಕೊಳ್ಳುವಾಗಲೇ ಎಸ್ಐಆರ್ ವೋಟ್ ಚೋರಿಯತ್ತ ಮತ್ತೆ ಬೊಟ್ಟು ಮಾಡಿದೆ ಕಾಂಗ್ರೆಸ್. ಮತದಾರರ ವಿಶೇಷ ಪರಿಷ್ಕರಣೆಯಿಂದಾಗಿ ಬಿಜೆಪಿಗೆ ಲಾಭವಾಗಿದೆ ಅನ್ನೋದು ಕಾಂಗ್ರೆಸ್ ಆರೋಪ. ಚುನಾವಣಾ ಆಯೋಗವನ್ನ ಬಿಜೆಪಿ ದುರ್ಬಳಕೆ ಮಾಡಿಕೊಂಡಿದೆ ಅಂತಾರೆ ಕಾಂಗ್ರೆಸ್ ನಾಯಕರು. ಇದು ಎನ್ಡಿಎ ವರ್ಸಸ್ ಐಎನ್ಡಿಐಎ ಅಲ್ಲ, ಜ್ಞಾನೇಶ್ ಕುಮಾರ್ ವರ್ಸಸ್ ಮತದಾರ. ಬಿಜೆಪಿಗೆ ಅನುಕೂಲ ಆಗುವಂತೆಯೇ ಪರಿಷ್ಕರಣೆ ಆಗಿದೆ ಎಂಬುದು ಕಾಂಗ್ರೆಸ್ ವಿಶ್ಲೇಷಣೆ. ಎಸ್ಐಆರ್ ಜೊತೆ ಜೊತೆಗೆ ವೋಟ್ ಚೋರಿಯಿಂದಲೂ ಬಿಜೆಪಿಗೆ ಗೆಲುವು ಎಂಬುದು ಕಾಂಗ್ರೆಸ್ ನಾಯಕರ ನೇರ ಆರೋಪವಾಗಿದೆ.
ವೋಟ್ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ. ವೋಟ್ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ.
ಕರ್ನಾಟಕದಲ್ಲಿ ವೋಟ್ ಚೋರಿ ಆಗಿದ್ದಾರೆ ನೂರ ಮೂವತ್ತಾರು ಹೆಂಗೆ ಬಂತು? ನಿಮ್ಮ ಎಲ್ಲ ಸರ್ವೆಗಳು ಬಂದಿದ್ದು ನೂರತ್ತು, ನೂರ ಹನ್ನೆರಡು, ನೂರ ಇಪ್ಪತ್ತು ಇಷ್ಟಕ್ಕೆ ಬಂದು ನೂರ ಮೂವತ್ತಾರು ಬಂತಲ್ಲ, ಅವಾಗ ವೋಟ್ ಚೋರಿ ಆಗಲ್ಲ. ಇವಾಗ ಮಾತ್ರ ವೋಟ್ ಚೋರಿ. ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಸರಿ ಇಲ್ಲ.
ಇನ್ನು ಬಿಜೆಪಿ ಮನೆಯಲ್ಲೂ ಬದಲಾವಣೆ ಗಾಳಿ ಬೀಸುತ್ತಿದೆ. ಪೂರ್ಣಾವಧಿ ರಾಜ್ಯಾಧ್ಯಕ್ಷರಿಲ್ಲದೆ ಕಂಗೆಟ್ಟಿರುವ ಬಿಜೆಪಿ ಭಿನ್ನಮತಕ್ಕೆ ತೆರೆ ಎಳೆದು ಕ್ರಾಂತಿಕಾರಿ ಬದಲಾವಣೆ ಮಾಡುತ್ತಾ ಎಂಬ ಕುತೂಹಲ ಮೂಡಿದೆ. Bureau report, news eighteen.
ಅದು ಒಂದು ವರ್ಷದ ಹಿಂದಿನ ಪ್ರಕರಣ. ಮಗ ಸತ್ತು ಮಣ್ಣಲ್ಲಿ ಮಣ್ಣಾಗಿದ್ದ. ಆದ್ರೀಗ ಕುಟುಂಬಸ್ಥರು ಸೊಸೆ ವಿರುದ್ಧವೇ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಮಗನ ಸಾವಿನ ಹಿಂದೆ ಅನುಮಾನ ಕಾಡ್ತಾ ಇದೆ ಅಂತ ಹೆಣ ಮೇಲೆತ್ತಿದ್ದಾರೆ.
ಒಂದು ವರ್ಷದ ಹಿಂದೆ ಸಾವು, ಈಗ ಪೋಸ್ಟ್ ಮಾರ್ಟಮ್. ಸೊಸೆ ಮೇಲೆಯೇ ಅನುಮಾನ, ಮೇಲೆತ್ತಿದ್ರು ಹೆಣ. ಇವರ ಹೆಸರು ಪಂಡಿತ್ ದೊಡ್ಡಮನಿ ಅಂತ. ಮೂಲತಃ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಕಣಮೇಶ್ವರ ಗ್ರಾಮದ ನಿವಾಸಿ. ಬಡತನದಲ್ಲಿ ಹುಟ್ಟಿದ್ದ ಪಂಡಿತ್ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ರು. ಬೆಸ್ಕಾಂನಲ್ಲಿ ಕೆಲಸ ಗಿಟ್ಟಿಸಿಕೊಂಡಿದ್ರಿಂದ ಇಡೀ ಕುಟುಂಬಕ್ಕೆ ಇವರೇ ಆಧಾರವಾಗಿದ್ರು. ಆದ್ರೆ ಮದುವೆಯಾಗಿದ್ದೇ ಆಗಿದ್ದು ಒಂದು ವರ್ಷವೂ ನೆಮ್ಮದಿಯಾಗಿ ಬದುಕೋಕಾಗ್ಲಿಲ್ಲ. ಮದುವೆಯಾದ ಕೆಲವೇ ತಿಂಗಳಿಗೆ ದುರಂತ ಅಂತ್ಯ ಕಂಡಿದ್ರು. ಫುಡ್ ಪಾಯ್ಸನ್ನಿಂದ ಗಂಡ ಸತ್ತಿದ್ದಾನೆ ಅಂತ ಸೊಸೆ ಹೇಳ್ತಿದ್ದಂತೆ ಇದನ್ನೇ ಇಡೀ ಕುಟುಂಬಸ್ಥರು ನಂಬ್ಕೊಂಡಿದ್ರು. ಆದ್ರೆ ಮಗನ ಕಳ್ಕೊಂಡು ಒಂದು ವರ್ಷ ಆಗ್ತಿದ್ದಂತೆ ಸೊಸೆ ಮೇಲೆಯೇ ಅನುಮಾನ ಶುರುವಾಗಿದೆ. ಮಗನ ಸಾವಿನ ಹಿಂದೆ ಸೊಸೆಯ ಕೈವಾಡ ಇದೆ ಅನ್ನೋ ಅನುಮಾನ ವ್ಯಕ್ತಪಡಿಸುತ್ತಿದ್ದಂತೆ ಒಂದು ವರ್ಷದ ನಂತರ ಮೃತದೇಹವನ್ನ ಮೇಲಕ್ಕೆತ್ತಿದ್ದಾರೆ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವಿಜಯಪುರದ ಬಾಗೇವಾಡಿ ತಾಲೂಕಿನ ಯಾಳವಾರ ಗ್ರಾಮದ ರೂಪ ಅನ್ನೋರ ಜೊತೆ ಪಂಡಿತ್ ಹಸೆಮಣೆ ಏರಿದ್ರು. ಮದುವೆಯಾದ ಕೆಲವೇ ತಿಂಗಳಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಡಿಕಲ್ ವ್ಯಾಪ್ತಿಯ ಬೆಸ್ಕಾಂ ಕಚೇರಿಯಲ್ಲಿ ಲೈನ್ ಮ್ಯಾನ್ ಆಗಿ ಟ್ರಾನ್ಸ್ಫರ್ ಆಗಿತ್ತು. ಊರು ಬಿಟ್ಟು ಊರಿಗೆ ಬಂದವ ಚಿಕ್ಕಬಳ್ಳಾಪುರದಲ್ಲೇ ಸಂಸಾರ ಹೂಡಿದ್ದ. ನೋಡೋರ ಕಣ್ಣಿಗೆ ಗಂಡ ಹೆಂಡತಿ ಖುಷಿ ಖುಷಿಯಾಗೇ ಇದ್ರು. ಆದ್ರೆ ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇದ್ದಕ್ಕಿದ್ದಂತೆ ಗಂಡನ ಮನೆಯವರಿಗೆ ಫೋನ್ ಮಾಡಿದ್ದ ರೂಪ, ನಿಮ್ ಮಗನಿಗೆ ಫುಡ್ ಪಾಯ್ಸನ್ ಆಗಿದೆ, ಆದಷ್ಟು ಬೇಗ ಬನ್ನಿ ಅಂತ ಹೇಳಿದ್ಲು. ಸೊಸೆ ಹೇಳಿದ್ದನ್ನ ಕೇಳಿ ಆತಂಕಕ್ಕೀಡಾಗಿದ್ದ ಹೆತ್ತವರು ಆತುರಾತುರವಾಗಿ ಅವತ್ತೇ ಚಿಕ್ಕಬಳ್ಳಾಪುರಕ್ಕೆ ಪಯಣ ಬೆಳೆಸಿದ್ರು. ಆದ್ರೆ ಆಸ್ಪತ್ರೆಗೆ ಸೇರಿಸುವಷ್ಟರಲ್ಲೇ ಪಂಡಿತ್ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಹೀಗಾಗಿ ಮೃತದೇಹವನ್ನ ಪಡೆದಿದ್ದ ಕುಟುಂಬಸ್ಥರು ಕಣಮೇಶ್ವರ ಗ್ರಾಮಕ್ಕೆ ತಂದು ಅಂತ್ಯಕ್ರಿಯೆ ಮಾಡಿದ್ರು. ಇದೆಲ್ಲ ಆಗಿ ಕೆಲವೇ ತಿಂಗಳಿಗೆ ಸೊಸೆ ಮೇಲೆಯೇ ಅನುಮಾನ ಶುರುವಾಗಿದೆ. ನಮ್ಮ ಮಗನ ಸಾವಿನ ಹಿಂದೆ ರೂಪಾಳ ಕೈವಾಡ ಇದೆ ಅನ್ನೋ ಶಂಕೆ ಶುರುವಾಗಿತ್ತು. ಹೀಗಾಗಿ ಕಳೆದ ಜುಲೈ ಇಪ್ಪತ್ನಾಲ್ಕರಂದು ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ರು. ನಮ್ಮ ಮಗನ ಸಾವಿಗೆ ನ್ಯಾಯ ದೊರಕಿಸಿ ಅಂತ ಕಾನೂನಿನ ಮೊರೆ ಹೋಗಿದ್ರು. ಹೀಗಾಗಿ ತನಿಖೆಗಿಳಿದ ಖಾಕಿ ಪಡೆ ಒಂದು ವರ್ಷದ ನಂತರ ಪಂಡಿತ್ ಮೃತದೇಹವನ್ನ ಮೇಲೆತ್ತಿ ಪರೀಕ್ಷೆ ನಡೆಸಿದ್ದಾರೆ. ಎಫ್ಎಸ್ಎಲ್ ವರದಿ ಬರ್ತಿದ್ದಂತೆ ಸಾವಿನ ರಹಸ್ಯ ಬಿಚ್ಚಿಕೊಳ್ಳಲಿದೆ. ಒಟ್ನಲ್ಲಿ ಮಗನ ಸಾವಿನ ಹಿಂದೆ ಸೊಸೆಯ ಕೈವಾಡದ ಶಂಕೆ ಶುರುವಾಗಿದೆ. ನಿಜಕ್ಕೂ ಪಂಡಿತ್ ಸತ್ತಿದ್ದು ಫುಡ್ ಪಾಯ್ಸನ್ ನಿಂದಾನ ಅಥವಾ ಸೊಸೆಯ ಹುನ್ನಾರದಿಂದಾನ ಅನ್ನೋದು ತನಿಖೆ ನಂತರ ಗೊತ್ತಾಗಬೇಕಿದೆ. Dattatreya M, news eighteen, Chikkaballapur.
ಅದು ಇಡೀ ನಗರದಲ್ಲಿ ಹವಾ ಇಟ್ಟಿದ್ದ ರೌಡಿಗಳ ಗ್ಯಾಂಗ್. ಒಬ್ರನ್ನ ಕಂಡ್ರೆ ಇನ್ನೊಬ್ಬರಿಗೆ ಆಗ್ತಿರ್ಲಿಲ್ಲ. ಎರಡು ಗ್ಯಾಂಗ್ಗಳ ಮಧ್ಯೆ ಶುರುವಾದ ಜಿದ್ದು ಓರ್ವನ ಹೆಣ ಉರುಳಿಸಿದೆ.
ಬೆಂಡಿಗೇರಿ ಲಿಮಿಟ್ ಮಾಡತ್ತಾರ್ರಿ ಅವ್ರು. ಅಲ್ಲಿ ಸೆಟ್ಟಿಂಗ್ ಅದಾರ್ರಿ ಅವ್ರು, ಅಲ್ಲಿ ರೊಕ್ಕ ಕೊಟ್ಟಾರ್ರಿ ಅವ್ರು.
Shyam Jadhav gang versus Dawood gang. ರೌಡಿಗಳ ಗ್ಯಾಂಗ್ ವಾರ್, ಕ್ಷೌರಕ್ಕೆ ಹೋದವ ಫಿನಿಶ್. ರೌಡಿಸಂ ಅನ್ನೋದೇ ಹಾಗೆ, ಒಮ್ಮೆ ಮಚ್ಚು ಹಿಡಿದ್ರೆ ಮುಗಿದೋಯ್ತು, ಅದೇ ಮಚ್ಚಲ್ಲೇ ಹೆಣವಾಗ್ತಾರೆ. ಇನ್ನೊಬ್ಬರ ನೆತ್ತರು ಹರಿಸಿ ಕೇಕೆ ಹಾಕಿದವರು ಒಂದಲ್ಲ ಒಂದು ದಿನ ರಕ್ತದ ಕೋಡಿಯಲ್ಲೇ ನರಳಿ ನರಳಿ ಪ್ರಾಣ ಬಿಡುತ್ತಾರೆ. ಹುಬ್ಬಳ್ಳಿಯಲ್ಲೂ ಕೂಡ ಇಂಥದ್ದೇ ರಕ್ತಚರಿತ್ರೆ ಸೃಷ್ಟಿಯಾಗಿದೆ. ರೌಡಿಗಳ ನಡುವೆ ನಡೆದ ಗ್ಯಾಂಗ್ವಾರ್ನಲ್ಲಿ ಓರ್ವ ಸಾವಿನ ಮನೆ ಸೇರಿದ್ರೆ ಮತ್ತೋರ್ವ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾನೆ.
ಹುಬ್ಬಳ್ಳಿಯಲ್ಲಿ ರೌಡಿಗಳ ಹಾವಳಿಗಳಿಗೇನು ಕಮ್ಮಿ ಇಲ್ಲ ಬಿಡಿ. Settlement Shyam gang, M D Dawood gang ಆಗಾಗ್ಗ war ನಡೀತಾನೇ ಇರುತ್ತೆ. ಒಬ್ರನ್ ಕಂಡ್ರೆ ಇನ್ನೊಬ್ಬರು ಕತ್ತಿ ಮಸೀತಾನೇ ಇರ್ತಾರೆ. ಕೆಲ ತಿಂಗಳ ಹಿಂದೆ ಶ್ಯಾಮ್ ಜಾಧವ್ ಸಹಚರರ ಮೇಲೆ ದಾವೂದ್ ಗ್ಯಾಂಗ್ ದಾಳಿ ಮಾಡಿತ್ತು. ರೌಡಿಗಳ ಗ್ಯಾಂಗ್ ವಾರ್ನಲ್ಲಿ ಹಲವರು ಗಾಯಗೊಂಡಿದ್ರು. ಅವತ್ತಿನಿಂದ ಶ್ಯಾಮ್ ಗ್ಯಾಂಗ್ ಹೊಂಚು ಹಾಕೋದಕ್ಕೆ ಶುರು ಮಾಡಿತ್ತು. ನಿನ್ನೆ ಟೈಮ್ ನೋಡಿಕೊಂಡು ದಾವೂದ್ ಸಹಚರ ಮಲಿಕ್ನ ಹೆಣ ಉರುಳಿಸಿದ್ದಾರೆ. ಕಟಿಂಗ್ ಮಾಡಿಸೋದಕ್ಕೆ ಅಂತ ಹೋದವನನ್ನ ಸಾವಿನ ಮನೆಗೆ ಸೇರಿಸಿದ್ದಾರೆ. ನಂತರ ಮತ್ತೊಂದು ಕಡೆ ಹೋಗಿ ದಾವೂದ್ ಗ್ಯಾಂಗ್ನ ಜಾಕೀರ್ ಅನ್ನೋನ ಮೇಲೂ ಮನಸ್ಸೋ ಇಚ್ಛೆ ದಾಳಿ ಮಾಡಿದ್ದಾರೆ ಅಂತ ಆರೋಪಿಸಲಾಗ್ತಿದೆ. ಮೃತದೇಹವನ್ನ ತರ್ತಿದ್ದಂತೆ ಕೆಲವರ ಆಕ್ರೋಶದ ಕಟ್ಟೆಯೊಡೆದಿತ್ತು. ಬೆಂಡಿಗೇರಿ ಠಾಣೆ ಇನ್ಸ್ಪೆಕ್ಟರ್ ಕುಮ್ಮಕ್ಕಿನಿಂದಲೇ ಇದೆಲ್ಲ ನಡೀತಿರೋದು ಅಂತ ಪ್ರತಿಭಟನೆ ನಡೆಸಿದ್ದಾರೆ.
ಹತ್ತು ಇಪ್ಪತ್ತು ಮಂದಿ ಅದಾರ್ರಿ ಅವ್ರು. ನಾವು ಹೆಸರನ್ನು ಬರ್ಸಿವಿ ಸರ್. ಮತ್ತೆ ಒಂದ್ ತಾಸು ಬಿಟ್ಟು ಮತ್ತೊಂದು ಹುಡುಗ ತಲ್ಯಾಗ ಕಲ್ಲು ಹಾಕ್ಯಾರ್ರಿ ಅವ್ರು. ಅಲ್ಲೇ ಅಲ್ಲೇ ರೀ, ಅದ ಅದ ಏರಿಯಾ ರೀ, ಬೆಂಡಿಗಿರಿ ಲಿಮಿಟ್ದಾಗ ಮಾಡತ್ತಾರ್ರಿ ಅವ್ರು. ಅಲ್ಲಿ ಸೆಟ್ಟಿಂಗ್ ಅದಾರ್ರಿ ಅವ್ರು. ಅಲ್ಲಿ ರೊಕ್ಕ ಕೊಟ್ಟಾರ್ರಿ ಅವ್ರು. ಅಲ್ಲಿ ಮಾಡಿದ್ರ ನಮ್ ಸ ಏನ್ ಆಗಂಗಿಲ್ಲ, ನಮ್ಗೆ ಏನ್ ಹರ್ಕೊಂಡಂಗಿಲ್ಲ ಅಂತ ಅವ್ರಿಗೆ ಮನ್ಸ್ಯಾಗ ಒಂದ್ ತಲ್ಯಾಗ ಕುಂತಿತ್ರಿ ಸರ್ ಅವ್ರಿಗೆ. ಬೆಂಡಿಗಿರಿ ಲಿಮಿಟ್ದಾಗ ಮಾಡತ್ತಾರ್ರಿ ಅವ್ರು. ಆ ಬೆಂಡಿಗಿರಿ ಸಾಹೇಬ್ಗ ಮೂರ್ ಸರಿ ನಾವು ಕಂಪ್ಲೇಂಟ್ ಕೊಟ್ಟಿವ್ರಿ. ಈ ಹುಡುಗ ಸತ್ತಿದ್ ಹುಡುಗನು ಒಂದ್ಸತಿ ಹೋಗಿ ಕಂಪ್ಲೇಂಟ್ ಕೊಟ್ಟಾನ್ರಿ, ನನಗೆ ಬೆನ್ನತ್ತಾರಿ ಸರ್ ಅಂತ.
ಇನ್ನೂ ಘಟನೆ ಸಂಬಂಧ ಪ್ರತಿಕ್ರಿಯಿಸಿದ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್, ಕೆಲವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದೇವೆ ಅಂದ್ರು.
ನಿನ್ನೆ ರಾತ್ರಿ ಸುಮಾರು ಎಂಟು ಗಂಟೆ ಸಮಯದಲ್ಲಿ ಒಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ವಯಸ್ಸಿನ ಒಬ್ಬ ಯುವಕನಿಗೆ ಸುಮಾರು ಎಂಟತ್ತು ಜನರ ಒಂದು ಗುಂಪು ಬಂದು ಏಕಾಏಕಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದೆ. ಆ ಹಲ್ಲೆಯಿಂದ ಅವನು ಇಮಿಡಿಯೇಟ್ ಆಗಿ ಕಿಮ್ಸ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿದ್ದಂಥವ್ರು ಚಿಕಿತ್ಸೆ ಫಲಕಾರಿಯಾಗದೆ ಆ ವ್ಯಕ್ತಿ ಮೃತ ಹೊಂದಿದ್ದಾನೆ. ಈಗಾಗಲೇ ಒಂದು ನಾಲ್ಕರಿಂದ ಐದು ಜನನ ನಾವು ವಶಕ್ಕೆ ತಗೊಂಡು ವಿಚಾರಣೆಯನ್ನ ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ಈ ಕೃತ್ಯದ ಹಿಂದೆ ಇರುವಂಥ, ಈ ಕೃತ್ಯದಲ್ಲಿ ಭಾಗಿಯಾಗಿರುವಂಥವ್ರು ಮತ್ತು ಈ ಕೃತ್ಯಕ್ಕೆ ಬೆಂಬಲವಾಗಿರುವಂಥವ್ರು ಯಾರಿದ್ದಾರೆ ಎಲ್ಲರನ್ನೂ ದಸ್ತಗಿರಿ ಮಾಡಿ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಒಟ್ನಲ್ಲಿ ರೌಡಿಗಳ ಗ್ಯಾಂಗ್ ವಾರ್ಗೆ ಹುಬ್ಬಳ್ಳಿ ಜನ ಬೆಚ್ಚಿ ಬಿದ್ದಿದ್ದಾರೆ. ಸಿಕ್ಕ ಸಿಕ್ಕಲ್ಲಿ ರಕ್ತದ ಕೋಡಿ ಹರಿಸ್ತಿದ್ದು ಹಂತಕರ ಹೆಡೆಮುರಿ ಕಟ್ಟೋ ಕೆಲಸವಾಗಬೇಕಿದೆ. Shivarama Sundi, news eighteen, Hubballi.
ಮುಧೋಳದಲ್ಲಿ ಹೊತ್ತಿದ ಕಬ್ಬಿನ ಕಾಡ್ಗಿಚ್ಚು ತಣ್ಣಗಾಗಿದೆ. ರೈತರ ಹೋರಾಟಕ್ಕೆ ಮಣಿದ ಕಾರ್ಖಾನೆ ಮಾಲೀಕರು ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡೋದಕ್ಕೆ ನಿರ್ಧರಿಸಿದ್ದಾರೆ. ಆದರೆ ವಿಜಯಪುರದಲ್ಲಿ ಮಾತ್ರ ಆಕ್ರೋಶದ ಕಿಚ್ಚು ಜೋರಾಗ್ತಿದೆ.
ಅನ್ನದಾತರನ್ನ ದೇಶದ ಬೆನ್ನೆಲುಬು ಅಂತಾರೆ. ಆದ್ರೆ ಅದೇ ರೈತನಿಗೆ ಕಷ್ಟ ಅಂದಾಗ ಬೆನ್ನೆಲುಬು ಮುರಿಯೋ ಕೆಲಸ ಮಾಡ್ತಾರೆ. ಕಾಡಿ ಬೇಡಿದ್ರೂ ಕಣ್ಣೆತ್ತಿ ನೋಡಲ್ಲ. ನಾವು ಬೆಳೆದ ಬೆಳೆಗೆ ಒಂದೊಳ್ಳೆ ಬೆಲೆ ಕಟ್ಟಿ ಅಂದ್ರೂ ಕ್ಯಾರೇ ಎನ್ನಲ್ಲ. ಹೀಗಾಗಿಯೇ ನಿನ್ನೆ ಮುಧೋಳದಲ್ಲಿ ಜ್ವಾಲಾಮುಖಿ ಸ್ಫೋಟವಾಗಿದ್ದು, ಆಕ್ರೋಶದ ಜ್ವಾಲೆಗೆ ಕಬ್ಬಿನ ಟ್ರಾಲಿಗಳೇ ಹೊತ್ತಿ ಉರಿದಿತ್ತು. ಯಾವಾಗ ಅನ್ನದಾತರ ಆಕ್ರೋಶದ ಕಟ್ಟೆ ಒಡೀತೋ ಸಕ್ಕರೆ ಕಾರ್ಖಾನೆ ಮಾಲೀಕರು ಹಾಗೂ ಸರ್ಕಾರ ಎಚ್ಚೆತ್ತಿದೆ. ಬಾಕಿ ಹಣದ ಜೊತೆಗೆ ರಿಕವರಿ ಆಧಾರವನ್ನ ಬಿಟ್ಟು ಮೂರು ಸಾವಿರದ ಮುನ್ನೂರು ರೂಪಾಯಿಯಂತೆ ಪ್ರತಿ ಟನ್ ಕಬ್ಬಿಗೆ ಕಾಸು ಕೊಡುವುದಕ್ಕೆ ಸಮ್ಮತಿ ಸೂಚಿಸಿದ್ದಾರೆ.
ತಣ್ಣಗಾಯ್ತು ಮುಧೋಳದಲ್ಲಿ ಎದ್ದಿದ್ದ ಬೆಂಕಿ ಜ್ವಾಲೆ. ಬಾಕಿ ಬಿಲ್ ಜೊತೆಗೆ ಮೂರು ಸಾವಿರದ ಮುನ್ನೂರು ಕೊಡಲು ಒಪ್ಪಿಗೆ. ತಾಳ್ಮೆಯ ಕಟ್ಟೆಯೊಡೆದರೆ ಏನಾಗುತ್ತೆ ಅನ್ನೋದಿಕ್ಕೆ ಈ ದೃಶ್ಯಗಳೇ ಸಾಕ್ಷಿ. ಸಮೀರ್ವಾಡಿಯ ಗೋದಾವರಿ ಕಾರ್ಖಾನೆಯಲ್ಲಿ ಬಿದ್ದಿದ್ದ ಬೆಂಕಿ ಸರ್ಕಾರದ ಪಾಲಿಗೂ ಕಾಡ್ಗಿಚ್ಚಾಗಿ ಪರಿಣಮಿಸಿತ್ತು. ಹೀಗಾಗಿ ಮುಧೋಳ, ಜಮಖಂಡಿ, ರಬಕವಿ ಬನಹಟ್ಟಿ ತಾಲೂಕುಗಳಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಿದ್ರು. ಆದರೂ ಕೂಡ ಕಬ್ಬು ಬೆಳೆಗಾರರು ಹೋರಾಟ ಕೈಬಿಟ್ಟಿರಲಿಲ್ಲ. ಹೀಗಾಗಿಯೇ ಸಂಧಾನ ಸೂತ್ರ ಹೆಣೆದ ಸರ್ಕಾರ ಸಚಿವರನ್ನ ಮುಂದೆ ಬಿಟ್ಟಿತ್ತು. ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್, ಉಸ್ತುವಾರಿ ಸಚಿವ ತಿಮ್ಮಾಪುರ್ ರೈತರ ಜೊತೆ ಸಭೆ ಮಾಡಿ ಎಲ್ಲರ ಮನವೊಲಿಸಿದ್ದಾರೆ. ನೂರು ಕೋಟಿ ಬಾಕಿ ಹಣದ ಜೊತೆಗೆ ರಿಕವರಿ ಆಧಾರ ಬಿಟ್ಟು ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡಲು ಒಪ್ಪಿಗೆ ಸೂಚಿಸಿದ್ದಾರೆ.
ನಿನ್ನೆ ಇವತ್ತು ಅವ್ರ ಜೊತೆ ಸಂಧಾನ ಮೂಲಕ ಮಾತುಕತೆ ಮಾಡಿ ಇವತ್ತು ರೈತ ಹೋರಾಟಗಾರರು ಹಾಗೂ ಕಾರ್ಖಾನೆ ಮಾಲೀಕರನ್ನ ಕರೆದು ಇವತ್ತು ಸುಖಾಂತ್ಯ ಆಗಿದೆ. ಅವರಿಗೆ ನನ್ನ ವಿಶೇಷವಾದ ಅಭಿನಂದನೆ.
ಮೂರ್ ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ಮೊದಲನೇ ಕಂತು ಕೊಡ್ರಿ, ಆನಂತರ ಹಿಂದಾಡಿಸಿ ಅವ್ರದ್ದು ಐವತ್ತು ಅಟ್ಟ, ಸರ್ಕಾರದ ಐವತ್ತು ಅಟ್ಟ ಬರಲಿ ಅಂತೇಳಿ ನಮ್ಮದು ವಿಚಾರ ಇತ್ತು. ಆದ್ರೆ ಅವ್ರು ಏನಂದ್ರು, ಇಲ್ಲ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಫಸ್ಟ್ ಬಿಲ್ಲ, ಆ ನಂತರ ಅವ್ರದ್ದು ಐವತ್ತು ಅರವ ಅವ್ರದ್ದು ಐವತ್ತು ಎರಡನೇ ಬಿಲ್ಲ ಅಂತೇಳಿ ಅಂದ್ರು. ಅದಕ್ಕೆ ನಾವು ಒಪ್ಪಿದ್ವಿ.
ಗೋದಾವರಿ ಸಕ್ಕರೆ ಕಾರ್ಖಾನೆಗೆ ಬೆಂಕಿ ಬಿದ್ದಿದ್ದೇ ಬಿದ್ದಿದ್ದು. ಬಾಗಲಕೋಟೆಯ ಎಲ್ಲಾ ಕಾರ್ಖಾನೆ ಮಾಲೀಕರು ತಂಡ ಹೊಡೆದಿದ್ದಾರೆ. ರೈತರ ಬೇಡಿಕೆಗೆ ಸಮ್ಮತಿ ಸೂಚಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಗೋದಾವರಿ ಸಕ್ಕರೆ ಕಾರ್ಖಾನೆಯ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಬಾಲಚಂದ್ರ ಭಕ್ಷಿ, ಸಿಎಂ ಸಿದ್ದರಾಮಯ್ಯರ ಮಾತಿನಂತೆ ಬೆಲೆ ನಿಗದಿ ಮಾಡಿದ್ದೇವೆ, ನಿನ್ನೆ ಅದ್ಯಾಕೆ ಹೀಗಾಯ್ತೋ ಗೊತ್ತಿಲ್ಲ ಎಂದಿದ್ದಾರೆ.
ರೈತರು ಇಷ್ಟು ಕೇಳಿಕತ್ತರು, ನೀವು ಮಾಡ್ರಿ, ಆಲ್ರೆಡಿ ನಮಗೆ ಸಾಕಷ್ಟು ತೊಂದರೆ ಅದ, ಬಟ್ ಅಂದರೂ ಮಾಡ್ರಿ ಅಂತ ಕೂಡಿಸಿ ಅದು ಮಾಡಿಕೊಂಡು ಎಲ್ಲರೂ ರೈತ ಬಾಂಧವರು ಒಪ್ಪಿಸಿ ನಾವು ಕಾರ್ಖಾನೆ ನಿನ್ನೆ ಹಿಡಿದು ಪ್ರಾರಂಭ ಮಾಡಿಬಿಟ್ಟಿವಿ.
ಇನ್ನು ಕಬ್ಬಿನ ಟ್ರಾಲಿಗೆ ಬೆಂಕಿ ಹಚ್ಚಿದವರ ವಿರುದ್ಧ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ರೈತ ಮುಖಂಡ ಚೂನಪ್ಪ ಪೂಜಾರಿ, ರೈತರ್ಯಾರೂ ಬೆಂಕಿ ಹಚ್ಚಿಲ್ಲ, ಇದು ಮೇಲ್ನೋಟಕ್ಕೆ ಪ್ರೀ ಪ್ಲಾನ್ನಂತೆ ಕಾಣುತ್ತಿದೆ ಅಂದ್ರು. ಇದೇ ವಿಷಯವಾಗಿ ಮಾತಾಡಿದ ಸಿಎಂ, ಕಬ್ಬು ಹೋರಾಟದ ಹಿಂದೆ ರಾಜಕೀಯ ಪ್ರಚೋದನೆ ಇತ್ತು ಅಂತ ಕಿಡಿಕಾರಿದ್ದಾರೆ.
ಯಾರು ಕಬ್ಬು ಸುಟ್ಟಾಕಿದ್ದಾರೆ, ಟ್ರ್ಯಾಕ್ಟರ್ಗಳನ್ನು ಸುಟ್ಟಾಕಿದ್ದಾರೆ, ಟ್ರಾಲಿಗಳನ್ನು ಸುಟ್ಟಾಕಿದ್ದಾರೆ ಅಂತ ಹೇಳಿ ವಿಚಾರಣೆ ಮಾಡಿಸೋಣ. ಯಾಕೆಂತಂದ್ರೆ ರೈತರು ನಾವು ಸುಟ್ಟಿಲ್ಲ ಅಂತ ಹೇಳ್ತಾರೆ. ಪ್ರಚೋದನೆ ಇದ್ದೇ ಇರ್ತದೆ. ಪ್ರಚೋದನೆ ಈ ಬಿಜೆಪಿ ಅವ್ರಿಗೆ ಬೇರೆ ಏನು ಕೆಲಸ ಇಲ್ಲ ಅಲ್ಲ, ಪ್ರಚೋದನೆ ಮಾಡೋದೇ ಕೆಲಸ ಅವ್ರಿಗೆ.
ತಾಳ್ಮೆ ಇರಲಿಲ್ಲ ಅಂತಂದ್ರೆ ಅನಾಹುತ ಯಾರು ಹಾಳಾಗ್ತಾರೆ. ಆ ಕಣ್ಣಾಗ ನೀರು ಬರ್ತೈತಿ ನಿನಗೆ. ಯಾಕಂದ್ರೆ ಆ ಟ್ಯಾಕ್ಟರ್ಗಳ ಪಾಪ ಹತ್ತು ಲಕ್ಷ ಗಂಟೆ ಸಾಲ ಮಾಡಿ ಆ ಸಾಲ ಹರಿದು ನಾಲ್ಕು ರೂಪಾಯಿ ನಮ್ಮ ಕುಟುಂಬಕ್ಕೆ ಉಳಿಲಿ ಅಂತೇಳಿ ಮಾಡಿರ್ತಾರೆ. ಟ್ಯಾಕ್ಟ್ರ್ ಸುಡುವುದು, ಗಾಡಿ ಕಬ್ಬು ಕೆಡುವುದು. ನಾವು ಕೂಡ ಬೆಳಗಾವಿ ಜಿಲ್ಲೆ ಒಳಗೆ ಒಂದು ಸಾವಿರ ಟ್ಯಾಕ್ಟ್ರ್ ತರಿಬೋದು, ಕೈ ಮುಗಿದ್ದು ಕಾಲು ಬಿದ್ದು ದಯವಿಟ್ಟು ಸಹಕರಿಸ್ರಿ ಅಂತೇಳಿ. ಒಂದು ಗಾಡಿ ಕೆಡಗುಡ್ಲಿಲ್ಲ, ಅದು ಕರ್ತವ್ಯ ಐತಿ, ನಮ್ಮ ಜವಾಬ್ದಾರಿ. ಟ್ಯಾಕ್ಟ್ರ್ ನಮ್ಮದಾವ.
ನಮ್ಮ ಮೇಲ್ನೋಟಕ್ಕೆ ಈ ಥರ ರೈತರು ವಾಹನಗಳಿಗೆ ರೈತರೇ ಬೆಂಕಿ ಹಚ್ಚಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಆ, ಆ ಭಾವನೆಯಿಂದ ಆ ಮಾತು ಹೇಳಿದ್ದೀನಿ. ಬಟ್ ಯಾರು ಕಿಡಿಗೇಡಿಗಳಿದ್ದಾರೆ, ಅವ್ರು ಯಾರು ಬೆಂಕಿ ಹಚ್ಚಿದ್ದಾರೆ ಅವ್ರಿಗೆ ಮಾತ್ರ ಬಿಡೋದಿಲ್ಲ. ಇಲಾಖೆ ಯಾರಿದ್ರು ಅವ್ರಿಗೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ಕಠಿಣ ಕ್ರಮ ಕ್ರಮ ತಗೊಳ್ತೀವಿ.
ಇನ್ನು ವಿಜಯಪುರದಲ್ಲೂ ಕಬ್ಬಿಗೆ ದರ ನಿಗದಿ ಮಾಡಬೇಕು ಅಂತ ಹೋರಾಟ ಮಾಡುತ್ತಿದ್ದಾರೆ. ಆಲಮೇಲ ಪಟ್ಟಣದಲ್ಲಿ ರಸ್ತೆ ಬಂದ್ ಮಾಡಿದ ಹೋರಾಟಗಾರರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಒಟ್ನಲ್ಲಿ ಮುಧೋಳದಲ್ಲಿ ಧಗಧಗಿಸಿದ ಬೆಂಕಿ ತಣ್ಣಗಾಗಿದ್ದು, ಒಂದೊಂದೇ ಜಿಲ್ಲೆಯಲ್ಲೂ ಸಂಧಾನ ಸಭೆಗಳು ಸಕ್ಸಸ್ ಆಗ್ತಿವೆ. ಬಾಗಲಕೋಟೆಯಿಂದ ಮಂಜುನಾಥ್ ಜೊತೆ ಗುರುರಾಜ್, ನ್ಯೂಸ್ ಏಟೀನ್, ವಿಜಯಪುರ.